ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಹಿಂದೂ ಧರ್ಮದಲ್ಲಿ ಶಿವನನ್ನು ಮುಖ್ಯ ದೇವನನ್ನಾಗಿ ಆರಾಧಿಸಲಾಗುತ್ತದೆ. ಸಂಪೂರ್ಣ ಕೈಲಾಸವೇ ಶಿವನದ್ದಾಗಿರುವಾಗ ಶಿವನು ಸ್ಮಶಾನದಲ್ಲಿ ಏಕೆ ವಾಸಿಸುತ್ತಾನೆ? ಶಿವನು ಸ್ಮಶಾನದಲ್ಲಿ ವಾಸಿಸುವುದರ ಮೂಲಕ ನಮಗೆ ಯಾವ ಜೀವನ ಸಂದೇಶವನ್ನು ನೀಡುತ್ತಾನೆ ಹಾಗೂ ಸ್ಮಶಾನವಾಸಿ ಶಿವನಿಂದ ನಾವು ಕಲಿಯಬೇಕಾದ ಜೀವನ ಮೌಲ್ಯಗಳು ಯಾವುವು ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಸನಾತನ ಧರ್ಮದಲ್ಲಿ ಶಿವನನ್ನು ಅತ್ಯಂತ ನಿಗೂಢ ದೇವತೆ ಎಂದು ಪರಿಗಣಿಸಲಾಗಿದೆ. ಶಿವನ ವೇಷಭೂಷಣಗಳು ಬ್ರಹ್ಮದೇವ ಮತ್ತು ವಿಷ್ಣು ದೇವರಿಗಿಂತ ಸಂಪೂರ್ಣವಾಗಿ ಭಿನ್ನವಾಗಿದೆ. ಶಿವಪುರಾಣ ಪ್ರಕಾರ ಶಿವನು ಗೃಹಸ್ಥನಾಗಿ ತನ್ನ ಕುಟುಂಬದಲ್ಲಿ ತಾಯಿ ಪಾರ್ವತಿ, ಭಗವಾನ್ ಗಣೇಶ, ಕಾರ್ತಿಕೇಯ ಮತ್ತು ನಂದಿಯನ್ನು ಒಳಗೊಂಡಿದ್ದಾರೆ. ಗೃಹಸ್ಥನಾಗಿದ್ದರೂ ಅವನ ನೋಟವು ಸಂಪೂರ್ಣವಾಗಿ ವಿರುದ್ಧವಾಗಿದೆ. ಇದರಲ್ಲಿ ಅವನ ಕುಟುಂಬವು ಕೈಲಾಸದಲ್ಲಿ ವಾಸಿಸುವ ಕಾರಣ ಅವನನ್ನು ಕೈಲಾಸಪತಿ ಎಂದು ಕರೆಯಲಾಗುತ್ತದೆ. ಅದೇ ಸಮಯದಲ್ಲಿ ಸ್ಮಶಾನದ ಏಕಾಂತದಿಂದಾಗಿ ಅವನನ್ನು ಸ್ಮಶಾನದ ದೇವ ಎಂದು ಕರೆಯುತ್ತಾರೆ. ಅಷ್ಟಕ್ಕೂ ಶಿವನು ಸ್ಮಶಾನದಲ್ಲಿ ಏಕೆ ವಾಸಿಸುತ್ತಾನೆ? ಶಿವನು ಸ್ಮಶಾನದಲ್ಲಿ ವಾಸಿಸುವ ಮೂಲಕ ಜಗತ್ತಿಗೆ ಯಾವ ಸಂದೇಶವನ್ನು ನೀಡುತ್ತಾನೆ? ಇವಾಗ ಶಿವನು ಲೌಕಿಕವಾಗಿದ್ದರೂ ಸ್ಮಶಾನದಲ್ಲಿ ಏಕೆ ವಾಸಿಸುತ್ತಾನೆ ಅಂತ ನೋಡೋಣ ಬನ್ನಿ. ಮೊದಲನೆಯದಾಗಿ ಶಿವನು ಸ್ಮಶಾನದಲ್ಲಿ ಏಕೆ ಇರುತ್ತಾನೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಬೇಕು. ಶಿವನನ್ನು ಸಾಮಾನ್ಯವಾಗಿ ಪರಿಪೂರ್ಣ ಕೌಟುಂಬಿಕ ದೇವರೆಂದು ಪ್ರತಿಬಿಂಬಿಸಲಾಗಿದೆ. ಅದಕ್ಕಾಗಿಯೇ ಹೆಚ್ಚಿನ ಮನೆಯವರು ತಮ್ಮ ದೇವರ ಕೋಣೆಯಲ್ಲಿ ಶಿವ ಕುಟುಂಬದ ವಿಗ್ರಹಗಳನ್ನು ಅಥವಾ ಚಿತ್ರಗಳನ್ನು ಇಡುತ್ತಾರೆ. ಶಿವನು ಗೃಹಸ್ಥನಾದರೂ ಸ್ಮಶಾನದಲ್ಲಿ ವಾಸಿಸುತ್ತಾನೆ. ವಾಸ್ತವವಾಗಿ ಇಡೀ ಜಗತ್ತು ಅಥವಾ ನಿಮ್ಮ ಕುಟುಂಬವು ಭ್ರಮೆಯ ಸಂಕೇತವಾಗಿದೆ. ಆದರೆ ಸ್ಮಶಾನವು ಶಾಂತತೆಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಯಾರದ್ದಾದರೂ ಅಂತಿಮ ಸಂಸ್ಕಾರಕ್ಕೆಂದು ನೀವು ಸ್ಮಶಾನಕ್ಕೆ ಹೋಗಿದ್ದರೆ ಇದು ಜೀವನದ ಜಂಜಾಟ ಹಾಗೂ ಗದ್ದಲದ ಅಂತ್ಯ ಎಂದು ನೀವು ಭಾವಿಸುತ್ತೀರಿ. ಸನಾತನ ಧರ್ಮದಲ್ಲಿ ಈ ಚಿಂತೆಯನ್ನು ಕ್ಷಣಿಕ ನಿರಾಸಕ್ತಿ ಎಂದು ಕರೆಯಲಾಗುತ್ತದೆ. ಭಗವಾನ್ ಶಿವನು ಸ್ಮಶಾನದಲ್ಲಿ ಉಳಿಯುವುದರ ಹಿಂದೆ ಪ್ರತಿಯೊಂದು ಜೀವಿಯ ಜೀವನ ನಿರ್ವಹಣೆಯ ಸೂತ್ರವು ಅಡಗಿದೆ. ಇವಾಗ ಸ್ಮಶಾನದಲ್ಲಿ ವಾಸಿಸುವುದರ ಹಿಂದೆ ಜೀವನದ ಯಾವ ಮಂತ್ರ ಅಡಗಿದೆ ಅಂತ ನೋಡೋಣ ಬನ್ನಿ.
ಭಗವಾನ್ ಶಿವನ ಗೃಹಸ್ಥನಾಗಿದ್ದರೂ ಸ್ಮಶಾನದಲ್ಲಿ ವಾಸಿಸುವ ಮೂಲಕ ಪ್ರತಿಯೊಬ್ಬ ವ್ಯಕ್ತಿಗೆ ಜಗತ್ತಿನಲ್ಲಿ ವಾಸಿಸುವಾಗ ತನ್ನ ಪ್ರತಿಯೊಂದು ಕರ್ತವ್ಯವನ್ನು ಸಂಪೂರ್ಣ ಭಕ್ತಿಯಿಂದ ನಿರ್ವಹಿಸಬೇಕೆಂದು ಸೂಚಿಸುತ್ತದೆ. ಶಿವನ ಈ ರೂಪವು ಜೀವನದಲ್ಲಿ ಎಲ್ಲವನ್ನೂ ಮಾಡುವಾಗ ಮನಸ್ಸು ಮತ್ತು ಆತ್ಮದಲ್ಲಿ ನಿರಾಸಕ್ತಿಯನ್ನು ಅಳವಡಿಸಿಕೊಳ್ಳಬೇಕು ಎಂದು ಕಲಿಸುತ್ತದೆ. ಈ ಜಗತ್ತು ನಶ್ವರವಾಗಿದೆ. ಆದ್ದರಿಂದ ನಿಮ್ಮ ಜೀವನದಲ್ಲಿ ಇರುವ ಎಲ್ಲವೂ ಒಂದು ದಿನ ನಾಶವಾಗುತ್ತದೆ. ಆದ್ದರಿಂದಲೇ ಜಗತ್ತಿನಲ್ಲಿ ಯಾವುದರೊಂದಿಗೆ ಯಾರೊಂದಿಗೆಯೂ ಅತಿಯಾದ ಬಾಂಧವ್ಯವನ್ನು ಹೊಂದಿರಬಾರದು ಎಂಬುದನ್ನು ಕಲಿಸುತ್ತದೆ. ಇವಾಗ ಸ್ಮಶಾನದಲ್ಲಿ ವಾಸಿಸುವುದರ ಹಿಂದೆ ಇರುವ ಧಾರ್ಮಿಕ ನಂಬಿಕೆ ಏನು ಅಂತ ನೋಡೋಣ ಬನ್ನಿ. ಶಿವನು ಸ್ಮಶಾನದಲ್ಲಿ ನೆಲೆಸುತ್ತಾನೆ ಎನ್ನುವ ಧಾರ್ಮಿಕ ನಂಬಿಕೆಯೂ ಇದೆ. ವಾಸ್ತವವಾಗಿ ಸನಾತನ ಧರ್ಮದಲ್ಲಿ ಶಿವನನ್ನು ಬ್ರಹ್ಮಾಂಡದ ವಿಧ್ವಂಸಕ ಎಂದು ಪರಿಗಣಿಸಲಾಗಿದೆ. ನಂಬಿಕೆಗಳ ಪ್ರಕಾರ ಈ ಪ್ರಪಂಚವು ಸೃಷ್ಟಿಯಾದಂತೆ ನಾಶವೂ ಆಗುತ್ತಲಿರುತ್ತದೆ. ಬ್ರಹ್ಮದೇವರು ವಿಶ್ವವನ್ನು ಸೃಷ್ಟಿಸುತ್ತಾನೆ, ಭಗವಾನ್ ವಿಷ್ಣು ವಿಶ್ವವನ್ನು ನಿರ್ವಹಿಸುತ್ತಾನೆ. ಆದರೆ ಶಿವನು ಕಲಿಯುಗದ ಕೊನೆಯಲ್ಲಿ ಬ್ರಹ್ಮಾಂಡವನ್ನು ನಾಶ ಮಾಡುತ್ತಾನೆ. ಅದೇ ಸಮಯದಲ್ಲಿ ಜೀವನವು ಸ್ಮಶಾನದಲ್ಲಿ ಕೊನೆಗೊಳ್ಳುತ್ತದೆ ಎಂಬುದು ನಾವು ತಿಳಿದುಕೊಳ್ಳಬೇಕು. ಶಿವನು ವಾಸಿಸುವ ಸ್ಮಶಾನದಲ್ಲಿ ಮಾನವ ದೇಹ, ಆ ದೇಹಕ್ಕೆ ಸಂಬಂಧಿಸಿದ ಎಲ್ಲ ಸಂಬಂಧಗಳು, ಪ್ರತಿ ಬಾಂಧವ್ಯ ಮತ್ತು ಎಲ್ಲ ರೀತಿಯ ಬಂಧಗಳು ಕೊನೆಗೊಳ್ಳುತ್ತವೆ. ಜೀವಿಗಳ ಮರಣದ ನಂತರ ಆತ್ಮವು ಶಿವನಲ್ಲಿ ಮಾತ್ರ ವಿಲೀನಗೊಳ್ಳುತ್ತದೆ. ಅದಕ್ಕಾಗಿಯೇ ಶಿವನು ಸ್ಮಶಾನದಲ್ಲಿ ನೆಲೆಸಿದ್ದಾನೆ ಮತ್ತು ಈ ಕಾರಣಕ್ಕಾಗಿ ಶಿವನನ್ನು ಸ್ಮಶಾನದ ದೇವರು ಎಂದು ಕರೆಯಲಾಗುತ್ತದೆ. ಇವಾಗ ಶಿವನು ಶವದ ಭಸ್ಮವನ್ನೇಕೆ ಧರಿಸುತ್ತಾನೆ ಅಂತ ನೋಡೋಣ ಬನ್ನಿ. ಮಹಾದೇವ ತನ್ನ ಮೈಮೇಲೆ ಚಿತಾಭಸ್ಮವನ್ನು ಏಕೆ ಹಚ್ಚಿಕೊಳ್ಳುತ್ತಾನೆ ಎಂದು ನೀವು ಎಂದಾದರೂ ಯೋಚಿಸಿದ್ದೀರಾ? ಧಾರ್ಮಿಕ ನಂಬಿಕೆಯ ಪ್ರಕಾರ ಶಿವನನ್ನು ಸಾವಿನ ಅಧಿಪತಿ ಎಂದು ಪರಿಗಣಿಸಲಾಗುತ್ತದೆ. ಅವರ ಪ್ರಕಾರ ದೇಹವು ನಶ್ವರವಾಗಿದೆ ಮತ್ತು ಒಂದು ದಿನ ಅದು ಸುಟ್ಟ ನಂತರ ಬೂದಿಯಾಗುತ್ತದೆ. ಜೀವನದ ಈ ಹಂತವನ್ನು ಶಿವನು ಗೌರವಿಸುತ್ತಾನೆ. ಅವನು ತನ್ನ ದೇಹದ ಮೇಲೆ ಬೂದಿಯನ್ನು ಲೇಪಿಸುವ ಮೂಲಕ ಈ ಗೌರವವನ್ನು ತೋರಿಸುತ್ತಾನೆ. ಈ ನಶ್ವರ ದೇಹದ ಬಗ್ಗೆ ಎಂದಿಗೂ ಹೆಮ್ಮೆ ಪಡಬಾರದು ಎಂದು ಸಂದೇಶವನ್ನು ಇದು ನೀಡುತ್ತದೆ. ಅತ್ಯಂತ ಸುಂದರ ವ್ಯಕ್ತಿ ಕೂಡ ಸಾವಿನ ನಂತರ ಬೂದಿಯಾಗಿ ಬದಲಾಗುತ್ತಾನೆ. ಆದರೆ ಶಿವನು ಚಿತಾಭಸ್ಮವನ್ನು ಅನ್ವಯಿಸುವ ಮೂಲಕ ಅದರ ಶುದ್ಧತೆಯನ್ನು ಗೌರವಿಸುತ್ತಾನೆ. ಮೃತದೇಹವನ್ನು ಸುಟ್ಟ ನಂತರ ಉಳಿದ ಬೂದಿಯಲ್ಲಿ ಅದರ ಸುಖ, ದುಃಖ, ಕೆಡಕು, ಒಳ್ಳೆಯತನ ಸುಟ್ಟು ಹೋಗುತ್ತವೆ ಎಂದು ನಂಬಿಕೆ ಇದೆ. ಅದಕ್ಕಾಗಿಯೇ ಶಿವನು ಚಿತೆಯ ಭಸ್ಮವನ್ನು ಪವಿತ್ರವೆಂದು ಧರಿಸುತ್ತಾನೆ. ಇವಾಗ ಶಿವನು ಚಿತಾಭಸ್ಮವನ್ನು ಹಚ್ಚಿಕೊಳ್ಳುವುದರ ಹಿಂದೆ ಇರುವ ಸಂದೇಶ ಏನು ಅಂತ ನೋಡೋಣ ಬನ್ನಿ.
ಅಘೋರಿ, ಸನ್ಯಾಸಿ ಮತ್ತು ಅನೇಕ ಸಾಧುಗಳು ತಮ್ಮ ದೇಹದ ಮೇಲೆ ಬೂದಿಯನ್ನು ಹಚ್ಚಿಕೊಳ್ಳುತ್ತಾರೆ. ವಾಸ್ತವವಾಗಿ ಭಸ್ಮವು ನಮ್ಮ ದೇಹದ ರಂಧ್ರಗಳನ್ನು ಮುಚ್ಚುತ್ತದೆ. ಭಸ್ಮವನ್ನು ದೇಹಕ್ಕೆ ಹಚ್ಚುವುದರಿಂದ ಬೇಸಿಗೆಯಲ್ಲಿ ಶಾಖ ಮತ್ತು ಚಳಿಗಾಲದಲ್ಲಿ ಶೀತವನ್ನು ಎದುರಿಸುವ ಅವಶ್ಯಕತೆ ಇರುವುದಿಲ್ಲ. ಈ ರೀತಿಯಾಗಿ ಭಸ್ಮವನ್ನು ಧರಿಸಿದ ಶಿವನು ಸಂದರ್ಭಗಳಿಗೆ ಅನುಗುಣವಾಗಿ ತನ್ನನ್ನು ತಾನು ರೂಪಿಸಿಕೊಳ್ಳುವುದೇ ದೊಡ್ಡ ಪುಣ್ಯ ಎಂಬ ಸಂದೇಶವನ್ನು ನೀಡುತ್ತಾನೆ. ಇನ್ನು ಕೆಲವು ನಂಬಿಕೆಯ ಪ್ರಕಾರ ಭಗವಾನ್ ವಿಷ್ಣು ಸತೀದೇವಿಯ ಸುಟ್ಟ ದೇಹವನ್ನು ಛಿದ್ರಗೊಳಿಸಿದಾಗ ಆಕೆಯ ದೇಹವು ಚಿತಾಭಸ್ಮದ ರೂಪದಲ್ಲಿ ಮರೆಯಾಗುತ್ತದೆ. ಆಗ ಶಿವನು ಸತಿಯನ್ನು ಸ್ಮರಿಸುತ್ತಾ ಎಲ್ಲ ಚಿತಾಭಸ್ಮವನ್ನು ತನ್ನ ದೇಹಕ್ಕೆ ಹಚ್ಚಿಕೊಳ್ಳುತ್ತಾನೆ. ಅಂದಿನಿಂದ ಶಿವನು ತನ್ನ ದೇಹಕ್ಕೆ ಚಿತೆಯ ಬೂದಿಯನ್ನು ಹಚ್ಚಿಕೊಳ್ಳುತ್ತಾನೆ ಎಂದು ಕಥೆಯು ಹೇಳುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಹಾಗೂ ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಧನ್ಯವಾದಗಳು.